ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಶ್ರೇಯಾ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಶೇಂಗಾ ಉಂಡೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಫ್ರೆಂಡ್ಸ್, ಶೇಂಗಾ ಉಂಡೆ ಹಬ್ಬ ಹರಿದಿನಗಳಲ್ಲಂತಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಮಕ್ಕಳಿಗೆ, ದೊಡ್ಡವ್ರಿಗೆ, ಎಲ್ಲರಿಗೂ ಸಹ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಬೆಲ್ಲ ಮತ್ತು ಶೇಂಗಾ ಎರಡೂ ರಿಚ್ ಪ್ರೋಟೀನ್ ಇರೋದ್ರಿಂದನೂ ಖಂಡಿತ ದಿನಾ ನೀವು ಒಂದು ತಿನ್ ತಿಂದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನಾನಿಲ್ಲಿ ಸ್ಟವ್ ಹಚ್ಚಿ ಅದರ ಮೇಲೆ ಒಂದು ಪಾತ್ರೆ ಇಟ್ಟು ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಶೇಂಗಾ ಹಾಕಿ ತುಂಬ ಸಿಮ್ಮಲ್ಲಿ ನಾನಿದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ವೇಳೆ ನೀವು ಉರಿ ಜೋರಿಟ್ಟರೆ ಮೇಲೆಲ್ಲ ಶೇಂಗಾ ಕರ್ರಗಾಗಿ ಒಳಗಡೆ ಎಲ್ಲ ಅದು ಶೇಂಗಾ ಹಸಿ ಹಸಿ ಹಾಗೇನೇ ಇರುತ್ತೆ. ಹಾಗಾಗಿ ನೀವು ಇದನ್ನು ಸಿಮ್ಮಲ್ಲೇ ಹುರ್ಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಒಂದು ಇಪ್ಪತ್ತು ನಿಮಿಷ ನಾನಿಲ್ಲಿ ಶೇಂಗಾನ ಫ್ರೈ ಮಾಡ್ಕೊಂಬಂದಿದ್ದೀನಿ. ಶೇಂಗಾ ಆಗಿದೆ ಅಂತ ಇವಾಗ ಒಂದು ತೊಗೊಂಡು ಈ ಥರ ಸಿಪ್ಪೆ ಬಿಚ್ಚಿದ್ರೆ ಶೇಂಗಾ ನೀಟಾಗಿ ಫ್ರೈ ಆಗಿದೆ ಅಂತ ಅರ್ಥ. ನಾವೀಗ ಇದನ್ನು ಸಿಪ್ಪೆ ಆರಕ್ಕೆ ಬಿಟ್ಟು ಸಿಪ್ಪೆನ ನಾವಿಲ್ಲಿ ಬಿಡಿಸ್ಕೊಂಬರೋಣ. ಈ ಥರ ಸ್ವಲ್ಪನೇ ಹಾಕ್ಕೊಂಡು ಗುಂಡು ತೊಗೊಂಡು ಈ ಥರ ಹೋಳು ಮಾಡ್ಕೊಂಡು ಹೋದ್ರೆ ತುಂಬ ಲೇಟ್ ಆಗುತ್ತೆ ಹಾಗೂ ಸಣ್ಣ ಸಣ್ಣ ನುಚ್ಚು ಕೂಡ ಬರುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಖಾಲಿ ಅಕ್ಕಿ ಚೀಲ ತೊಗೊಂಡು ಅದಕ್ಕೆ ಹುರ್ಕೊಂಡಿರುವಂಥ ಎಲ್ಲ ಶೇಂಗಾನು ಹಾಕಿ ಅದನ್ನು ಗಟ್ಟಿಯಾಗಿ ಇಟ್ಕೊಂಡು ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಸಲ ನಾನಿಲ್ಲಿ ಚೆನ್ನಾಗಿ ನೆಲಕ್ಕೆ ತಟ್ಟಿದರೆ ಎಲ್ಲವೂ ನೀಟಾಗಿ ಸಿಪ್ಪೆ ಬಿಚ್ಚಿ ಎರಡು ಹೋಳಾಗುತ್ತೆ. ನುಚ್ಚು ನುಚ್ಚು ಸಹ ಆಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ನಾವು ಇದನ್ನು ಒಂದು ಮರದಲ್ಲಿ ಹಾಕ್ಕೊಂಡು ಸಿಪ್ಪೆನ ನಾವೀಗ ಕ್ಲೀನ್ ಮಾಡ್ಕೊಳ್ಳೋಣ. ಯಾವುದೇ ಥರದ ಗುಂಡು ಅವೇನೂ ಇರೋದಿಲ್ಲ, ನೀಟಾಗಿ ಸಿಪ್ಪೆ ಎಲ್ಲ ಬಿಚ್ಚಿ ಬಂದಿರುತ್ತೆ. ತುಂಬ ಸಮಯ ಕೂಡ ಹಿಡಿಯೋದಿಲ್ಲ. ನೋಡಿ, ಹೀಗೆ ಸಿಪ್ಪೆ ಕ್ಲೀನ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾವು ಇದಕ್ಕೆ ಬೆಲ್ಲದ ಪಾಕ ಮಾಡ್ಕೊಳ್ಳೋಣ. ಇದನ್ನೆಲ್ಲ ನಾವು ನೀಟಾಗಿ ಒಟ್ಟು ಆರಿದ ಮೇಲೆ ನೋಡಿ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ನೋಡಿ ಎಲ್ಲ ಬೇಳೆಗಳು ನೀಟಾಗಿ ಬಂದಿದೆ, ತುಂಡು ಸಹ ಆಗಿಲ್ಲ. ಈಗ ನಾವು ಒಂದು ನಾನಿಲ್ಲಿ ಶೇಂಗಾದ ಒಂದು ಬೊಟ್ಲಿಗೆ ಅರ್ಧ ಬೊಟ್ಲಷ್ಟು ನಾನಿಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ನಾಲ್ಕರಿಂದ ಐದು ಸ್ಪೂನಷ್ಟು ನಾನಿಲ್ಲಿ ನೀರು ಹಾಕ್ಕೊಂಡು ಸ್ವಲ್ಪ ನಾನಿದನ್ನು ಬೆಲ್ಲ ಕರಗಿಸ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ಬೆಲ್ಲನ ಫಸ್ಟು ನಾವಿಲ್ಲಿ ಸೋದಿಸ್ಕೊಳ್ಳೋಣ, ಬೆಲ್ಲದಲ್ಲಿ ಏನಾದರೂ ಕಸರಿದ್ರೆ ಬರುತ್ತೆ ಅಂತ. ಫ ಸೋಸಿದ ಮೇಲೆ ಕಸರೆಲ್ಲ ತೆಗೆದು ವಾಪಸ್ ತಿರ್ಗಾ ಅದನ್ನು ನಾವು ಸ್ಟವ್ ಮೇಲೆ ಪಾತ್ರೆ ಇಟ್ಟು ಮತ್ತೆ ಆ ಪಾಕನ ಹಾಕಿ ನಾವಿಲ್ಲಿ ಏರ್ ಪಾಕ ಮಾಡ್ಕೋಬೇಕಾಗತ್ತೆ. ನೇರು ಪಾಕ ಅಂದರೆ ನಾವು ಪಾಕ ಒಂದು ಐದು ಆರು ನಿಮಿಷ ಬಿಟ್ಟರೆ ಏರ್ ಪಾಕ ಬರುತ್ತೆ. ಹೇಗೆ ಪಾಕ ಹೇಗೆ ಬರುತ್ತೆ ಅಂತ, ಹೆಂಗೆ ಆಗಿದೆ ಅಂತ ಹೆಂಗೆ ತಿಳ್ಕೊಳಕ್ಕೆ ನಾವು ಇದನ್ನು ಒಂದು ಸ್ವಲ್ಪ ನೀರು ನೀರು ಹಾಕಿ ಅದರಲ್ಲಿ ಪಾಕನ ಹಾಕಿದರೆ ಪಾಕ ಉಂಡೆಗಟ್ಟಬೇಕು. ಆ ಥರ ಬಂದರೆ ಇದು ಪಾಕ ಆಗಿದೆ ಅಂತ ಅರ್ಥ. ಆರು ನಿಮಿಷ ನಂತರ ನಾನು ನೋಡ್ತಾ ಇದ್ದೀನಿ, ಇಲ್ಲಿ ಒಂದು ಒಂದು ಪ್ಲೇಟಿಗೆ ನೀರು ಹಾಕ್ಕೊಂಡು ಈ ಥರ ಉಂಡೆ ಕಟ್ಟಕ್ಕೆ ಬಂದರೆ ಈಗ ಇದು ಪಾಕ ಆಗಿದೆ ಅಂತ ಅರ್ಥ. ನಾನು ಇದಕ್ಕೆ ಶೇಂಗಾ ಸೇರಿಸಿ ಕಲಸಿ ಗ್ಯಾಸ್ನ ಆಫ್ ಮಾಡ್ತಾಯಿದ್ದೀನಿ. ಎಲ್ಲ ಶೇಂಗಾ ಸೇರಿಸಿ ಆಫ್ ಮಾಡಿ ಈಗ ಉಂಡೆ ಕಟ್ಕೊಳ್ಳೋಣ.
ನೋಡಿ, ಕೈಗೆ ತುಪ್ಪ ಇಲ್ಲ ನೀರು ಹಚ್ಕೊಂಡು ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಕಟ್ಕೊತಾ ಇದ್ದೀನಿ. ಬಿಸಿ ಇರಬೇಕಾದ್ರೇ ನಾವು ಈ ಉಂಡೆಗಳನ್ನ ಕಟ್ಕೋಬೇಕಾಗುತ್ತೆ. ತಣ್ಣಗಾದರೆ ಉಂಡೆ ಕಟ್ಟೋಕ್ಕೆ ಬರೋದಿಲ್ಲ, ಇದು ಹಾಗೆ ಬಿಡಿ ಬಿಡಿಯಾಗೋಗುತ್ತೆ. ನೋಡಿ, ಎಲ್ಲ ಉಂಡೆನೂ ಇದೇ ರೀತಿ ಒಮ್ಮೆಲೆ ಸೇ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಹೊಸ್ದಾಗಿ ಕಟ್ಟೋರಿಗೆ ಬೇಗ ಬೇಗ ಕಟ್ಟೋಕ್ಕೂ ಆಗಲ್ಲ. ಒಂದು ಸಲ ಆರೋಯ್ತು ಅಂದರೆ ಏನು ಮಾಡೋದಪ್ಪ ಅಂದರೆ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಇದನ್ನ ತಿರ್ಗಾ ನಾವು ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಟು ಕಾಸಿದರೆ ಮತ್ತೆ ನಿಂಗೆ ಈ ಥರ ಆಗುತ್ತೆ. ಆದರೂ ಕಟ್ಟೋಕ್ಕೆ ಬಂದಿಲ್ಲ ಅಂದರೆ ಏನಿಲ್ಲ, ಮಿಕ್ಸರಿಗೆ ಜಸ್ಟ್ ನಾವು ಒಂದು ಸ್ಪೂನ್ ನೀರಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡಿ ಕಟ್ಟಿದರೆ ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. Thank you.